ಜಮೀನು ಫಾರೆಸ್ಟ್ ಒಂದ್ ಇಂಚು ಬಿಡಬೇಡಿ ಅಂತ ನೀವು ಹೇಳಿದ್ದೀರಿ. ಇವತ್ತು ಇದೆಲ್ಲ ಜಮೀನು ರೈತರದು. ಈಗಲೂ ಅದೇ ಹೇಳಿ ಇದ್ರ ಮೇಲೆ ಆದೇಶ ಮಾಡೋದಕ್ಕೆ ಡಿ ಸಿ ಅವರಿಗೆ ಆದೇಶ ಮಾಡಿಸ್ತೀವಿ ಸರ್. ನಮಗಷ್ಟೇ ಜಮೀನು ರೈತರದೇ ಅನ್ನೋದಕ್ಕೆ ಸೆಟಲ್ಮೆಂಟ್ ಕಾಪಿ ಇದೆ.
ಮಾತಾಡ್ಬೇಡಿ, ಅಣ್ಣ ಅಣ್ಣ ಮಾತಾಡ್ಬೇಡ ಅಣ್ಣ.
ಅದರಿಂದ ದಯವಿಟ್ಟು ಒಂದ್ ನಿಮಿಷ ಇದೆ. ಕೋಲಾರ ಸರ್, ಶಿಲಿಂಗಿರಿ
ಶಿಲಂಗೆರೆ, ಅರಟಿ,
ಇದೆ ಸರ್.
ಮೈಲಾಂಡಹಳ್ಳಿ, ಶಿಲಂಗೆರೆ, ಹರಟಿ
ಇದು ಎಲ್ಲಾನು ಪೂರ್ತಿ ಗೋಮಾಳ ಜಮೀನಾಗಿರೋದ್ರಿಂದ ಎಲ್ಲ ಇದೆ ಸರ್. ಪಾಣಿ ಇದೆ, ಮುಟೇಶನ್ ಇದೆ, ಎಲ್ಲ ಜಮೀನು ನೋಡಿ ಸರ್, ಇಲ್ಲೇ ಮುಟೇಶನ್ ಎಲ್ಲ ಇದೆ. ಸರಿ ಸರ್, ಈಗ ನಮ್ಗೆ ಏನಾಗಿದೆ ಸರ್? ಸರ್ ಒಂದೇ ಒಂದ್ ಮಾತು ಸರ್, ನನ್ನ ಮಾತು ಕೇಳ್ಬಿಡಿ ಸರ್. ಬರೀ ಮಾಯ್ ಬಾಯಿ ಮಾತುಗಳು, ಬರೀ ಪೇಪರ್ ಸ್ಟೇಟ್ಮೆಂಟ್ಗಳು ನಮ್ಗಾಗಿದೆ. ಆ ಮೇಡಮ್ ದಿನಕ್ಕೊಂದೊಂದು ಸ್ಟೇಟ್ಮೆಂಟ್ ಕೊಡ್ತಾ ಇದ್ದಾಳೆ. ಏನಂದ್ರೆ ಗೋಮಾಳ ಜಮೀನು ಸ ನೀವು ಕೊಟ್ಟಿರ್ತಕ್ಕಂಥದ್ದು, ನಿಮ್ಮ ಹಿಂದಿನವರು ಕೊಟ್ಟಿರ್ತಕ್ಕಂಥದ್ದು, ಇನ್ಮೇಲೆ ಕೊಡಕ್ಕಾಗಲ್ಲ. ಆ ಜಮೀನನ್ನ ಆಯಮ್ಮನ ಆಕ್ರಮಿಸ್ಕೊಳ್ಳೋದಕ್ಕೆ ಆಯಮ್ಮನ ಯಾರು? ಆಯಮ್ಮನ ಬೇಕಾದ್ರೆ ನಿಮ್ಮ ಏನು ರೆವಿನ್ಯೂ ಇಲಾಖೆ ಮೇಲೆ ಕೇಸ್ ಹಾಕ್ಲಿ. ಅದು ಬಿಟ್ಟು ನಮಗ್ ರೈತರು ಇರ್ತಕ್ಕಂಥ ನೋಡಿ, ಬಡವರು ರಾಗಿ ಬೆಳೆದು ಇನ್ನೇನು ಫಸಲು ಬರೋ ಟೈಮ್ಗೆ ಪೊಲೀಸವ್ರನ್ನ ಕರ್ಕೊಂಡೋಗಿ ದೌರ್ಜನ್ಯವಾಗಿ ಆ ಆಯಮ್ಮ ಮಾಡೋದ ಯಾಕೆ ಆಯಮ್ಮನ ಇದು ಮಾಡ್ತಾ ಇದ್ದಾಳೆ? ಇದನ್ನ ನಿಯಂತ್ರಿಸೋದಿಕ್ಕೆ ಯಾವ ಶಾಸಕರ ಮಾತು ಕೇಳ್ತಾ ಇಲ್ಲ, ಏನು ಕೇಳ್ತಾ ಇಲ್ಲ. ಸರ್ಕಾರದ ಆದೇಶ ಆಗಿದೆ ಎರಡ್ ಸಾವಿರದ ಹದಿನೈದರಲ್ಲಿ ಒಂದ್ ಎಕರೆ, ಎರಡ್ ಎಕರೆ, ಮೂರ್ ಎಕರೆನ ಏನು ಹೊಡಿಬಾರ್ದು ಅಂತ ಯಮ್ಮನ ಒಕ್ಲೇಬಿಸೋದಕ್ಕೆ ಆಯಮ್ಮನೇನು ಇಟ್ಲರ? ಆದ್ದರಿಂದ ದಯವಿಟ್ಟು ದಯವಿಟ್ಟು ನಾನು ನಿಮಗೆ ಒಂದೇ ಒಂದು ಮನವಿ ಮಾಡ್ಕೊಳ್ತಾ ಇದ್ದೀನಿ, ನಮಗೆ ಈ ಪೇಪರ್ ಸ್ಟೇಟ್ಮೆಂಟ್ಗಳು, ಈ ಬಾಯಿ ಮಾತುಗಳು ಏನು ಬೇಡ.
ಫೈಲ್ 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 ಅಲ್ಲಿ ಶ್ರೀರಾಮ್
ದಯವಿಟ್ಟು ನೀವು ಇವತ್ತೊಂದು ಕೆ ಡಿ ಪಿ ಮೀಟಿಂಗ್ ಅಲ್ಲಿ ಇಲ್ಲಿ ಬರೀರಿ, ಡಿ ಸಿ ಸಾಹೇಬ್ರು ಕೊಡ್ರಿ, ಡಿ ಸಿ ಸಾಹೇಬ್ರು ಆರ್ಡರ್ ಮಾಡ್ಲಿ.
ಫೈಲು ಶ್ರೀರಾಮ್
ಡಿ ಸಿ ಸಾಹೇಬ್ರ ದಿನಾ ನಾವು ಅವ್ರನ್ನ ನೋಡಿ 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 ಅವರು ಏನ್ಕಪ್ಪ ನಮ್ಮನೆ ನನ್ನ ಹತ್ರ ಬರ್ತಾ ಇದ್ದೀನಿ ಅಂತಾರೆ. ನಮ್ಮ ಕೊತ್ತೂರು ಮಂಜುನಾಥ್ ಸಾರು, ನಮ್ಮ ಅನಿಲ್ ಸಾರು, ನಮ್ಮ ಎಸ್ ಎನ್ ನಾರಾಯಣ ಸ್ವಾಮಿ ಅವರು, ಎಂ ಪಿ ಅವರು ಎಲ್ಲರೂ ಇಡೀ ವ್ಯವಸ್ಥೆ, ನಿಮ್ಮ ವ್ಯವಸ್ಥೆ ಕರೆಕ್ಟ್ ಆಗಿ ರೈತರ ಪರವಾಗಿದೆ. ಆದ್ರಿಂದ ದಯವಿಟ್ಟು ನೀವು ರೈತರ ಪರವಾಗಿರೋರು, ನಮ್ಮ ಕೋಲಾರ ಜಿಲ್ಲೆಯಲ್ಲಿ ಈ ವ್ಯವಸ್ಥೆ ಇರೋದು, ದಯವಿಟ್ಟು ನೀವು ಇವತ್ತೊಂದು ಆದೇಶ ಮಾಡ್ಲೇಬೇಕು.
ಸ್ವಲ್ಪ
ನೀವು ಆದೇಶ ಮಾಡಿದ ಮೇಲೆ ನಾವೆಲ್ಲ ಹೋಗ್ತೀರಿ ಸರ್.
ಆಮೇಲೆ ಫಾರೆಸ್ಟ್ ಅಧಿಕಾರಿಗಳು ಒಂದ್ ನಿಮಿಷ, ಒಬ್ಬೊಬ್ಬರು ಮಾತಾಡಿ.
ಸರ್, ಈಗ ಈಗ ಮೂರು ಎಕರೆ ಒಳಗಡೆ ಕೊಡಬೇಕು ಅಂತ ಸರ್ಕಾರದ ಆದೇಶ, ಅದನ್ನು ಡಿಸ್ಟರ್ಬ್ ಮಾಡುವಾಗ ಎಲ್ಲ ಮೂರು ಎಕರೆ ಒಳಗಡೆ ಇರ್ತಕ್ಕಂಥದ್ದನ್ನೇ ಡಿಸ್ಟರ್ಬ್ ಮಾಡ್ತಾರೆ. ಮೈಕ್ ಹೈಕೋರ್ಟ್ ಆದೇಶದ ಪ್ರಕಾರ ಗೋಮಾಳದ ಜಮೀನನ್ನ ಯಾರನ್ನು ಆಕ್ಯುಪೈ ಮಾಡ್ಕೋಬಾರದು, ಫಾರೆಸ್ಟ್ನವರು ಮಾಡಬಾರ್ದು ಸರ್. ಸುಮಾರು ಒಂದು ಐದರಿಂದ ಆರು ಸಾವಿರ ಎಕರೆ.
ಈ ಮೂರು ಮೂರು ಎಕರೆ ಇಂಡಿವಿಜುವಲ್ ಹೆಸರುಗಳ
ಹೌದು ಸರ್, ಹೌದು
ಹೌದು ಸರ್,
ಒಬ್ಬೊಬ್ಬ ರೈತಗಳ ಹೆಸರು.
ಸರ್, ಹೌದು ಹೌದು ಸರ್,
ಹೌದು ಸರ್, ದರಖಾಸ್ತಲ್ಲಿ ಕೊಟ್ಟಿರೋದು.
ಎರಡೂವರೆ ಈಗ ಮೂರು ಎಕರೆ ಒಳಗಡೆ ಇದೆ.
ಹೌದು ಸರ್,
ಏನೋ ನೀವು ಕರೆಕ್ಟ್ ಎರಡು ಎಕರೆ ಮೂರು ಎಕರೆ ಒಳಗಡೆ, ಎರಡೂವರೆ ಎರಡು ಎಕರೆ ಮೂವತ್ತು ಗುಂಟೆ ಇದ್ರೂ ಮಾಡಬಾರ್ದು.
ಮೂರು ಎಕರೆ ಒಳಗಡೆ ಸರ್. ಎರಡು ಸಾವಿರದ ಏಳರಲ್ಲಿ ಹೈಕೋರ್ಟ್ ಆದೇಶದ ಪ್ರಕಾರ ರೆವಿನ್ಯೂ ಸೆಕ್ರೆಟರಿ ಒಂದು ಸರ್ಕ್ಯುಲರ್ ಕೊಟ್ಟಿದ್ದಾರೆ. ಗೋಮಾಳದ ಜಮೀನನ್ನ ಯಾರಿಗೂ ಕೊಡಬಾರ್ದು. ಸುಮಾರು ಇಡೀ ಜಿಲ್ಲೆಯಲ್ಲಿ ಒಂದು ಐದರಿಂದ ಆರು ಸಾವಿರ ಎಕರೆನ ಗೋಮಾಳ ಜಮೀನನ್ನ ಫಾರೆಸ್ಟ್ನವರು ಅಕ್ವೈರ್ ಮಾಡ್ಕೊಂಡಿದ್ದಾರೆ. ಇದು ಈ ಕಾನೂನು, ಈ ಇದರ ಪ್ರಕಾರ ಹೈಕೋರ್ಟ್ನ ಆದೇಶದ ಪ್ರಕಾರ ಅದೇ ಬೇರೆ, ಇದೇ ಬೇರೆ, ಇದೇ ಬೇರೆ ಸರ್.
ಸರಿ ಆಯ್ತು.
ಹೈಕೋರ್ಟ್ದ ಆದೇಶ ಮತ್ತೆ ಜಾಮದಾರ್ ಅವರು ಕಳಿಸಿರ್ತಕ್ಕಂಥದ್ದು. ಅವಾಗ ಗೋಮಾಳವನ್ನ ಯಾರಿಗೂ ಬಿಡಬಾರ್ದು. ಆ ಗೋಮಾಳವನ್ನ ಐದರಿಂದ ಆರು ಸಾವಿರ ಎಕರೆಯನ್ನ ಫಾರೆಸ್ಟ್ ಅವರು ಅಕ್ವೈರ್ ಮಾಡ್ಕೊಂಡಿದ್ದಾರೆ. ಗೋಮಾಳ ಇಲ್ಲ ಸರ್ ನಮ್ಗೆ.
ಅಲ್ಲ ಅಲ್ಲ, ನಾನು ಹೇಳೋದು ಈಗ ನಮ್ದು ಇರೋ ಸಮಸ್ಯೆ ಇದು.
ಇದು ಒಂದು ಸರ್.
ಅಲ್ಲ, ಇದು
ಹೌದು ಸರ್,
ಇದು ಇಂಪಾರ್ಟೆಂಟ್.
ಮೂರ್ ಎಕರೆ ಮೇಲ್ಪಟ್ಟ ಒಳಗಡೆ ಇರೋರು ಯಾರ್ದು ಎವಿಕ್ಷನ್ ಮಾಡಬಾರ್ದು ಅಂತ ಇದು ಸರ್ಕಾರದ ಆದೇಶ.
ಅಲ್ಲ ಅಲ್ಲ, ಇದೇ ಇದು ಅಲ್ಲ, ಇದು ಎವಿಕ್ಷನ್ ಇದೇ ನಮಗೆ ಬರೋದು.
ಇಲ್ಲ, ಇದು ಬರುತ್ತೆ ಸರ್,
ಅಲ್ಲ, ಇದು ಬರುತ್ತೆ, ಇದು ಬರುತ್ತೆ, ಇದು ಬರುತ್ತೆ ನಮ್ಗೆ.
ಇದು ಗೋಮಾಳವನ್ನ ಯಾರಿಗೂ ಮಂಜೂರು ಮಾಡಬಾರ್ದು ಅಂತ, ಅಂದ್ರೆ
ಇದು ಬರುತ್ತೆ ಸರ್.
ಫಾರೆಸ್ಟ್ ಅವರು ತಗೊಳಂಗಿಲ್ಲ,
ಗೋಮಾಳನ ಹಂಗೆ ಉಳಿಸ್ಕೋಬೇಕು,
ಫಾರೆಸ್ಟ್ನವ್ರು ತಗೊಂಡ್ ಬಿಟ್ಟಿದ್ದಾರೆ ಈಗ.
ತಗೊಂಡವ್ರೆ
ಅದನ್ನ ಉಲ್ಲಂಘನೆ ಮಾಡಿ ಫಾರೆಸ್ಟ್ನವ್ರು ಇದು ಮಾಡಿದ್ದಾರೆ ಅಂತ.
ಅದೇ ರೀತಿ ಸರ್, ಆ ಆಕ್ಟ್ ಪ್ರಕಾರ, ರೆವಿನ್ಯೂ ಆಕ್ಟ್ ಪ್ರಕಾರ, ಇದ್ರ ಪ್ರಕಾರ ನೂರು ದನಕರುಗಳಿಗೆ ಮೂವತ್ತು ಎಕರೆ ರಿಸರ್ವ್ ಇರಬೇಕು. ಇದನ್ನೇ ಕೋಟ್ ಮಾಡಿದ್ದಾರೆ ಹೈಕೋರ್ಟ್, ಇದನ್ನೇ ಕೋಟ್ ಮಾಡಿದ್ದಾರೆ ಸೆಕ್ರೆಟರಿ.
ಇವರು ಯಾರು ಫಾರೆಸ್ಟ್ ಅವ್ರು ತಗೊಂಡವ್ರೆ.
ಹೌದು ಸರ್, ಐದೂವರೆ ಸಾವಿರ ಎಕರೆ ಸರ್.
ದೌರ್ಜನ್ಯವಾಗಿ ಹೊಡೆದಾಕಿದ್ದಾರೆ ಸರ್ ಒಂದು ವರ್ಷದಿಂದ.
ಇದ್ರ ಇದ್ರ ಬಗ್ಗೆ ಎಲ್ಲನೂ ಒಂದು ಸಮಗ್ರವಾಗಿ ನಾವು ಜಿಲ್ಲಾಧಿಕಾರಿಗಳ ಹತ್ರ ಒಂದು ಸಭೆ ಮಾಡಿ ಎಲ್ಲವನ್ನೂ ರಿಪೋರ್ಟ್ ಮಾಡ್ತೀವಿ ಸರ್. ಒಂದು ಪರ್ಮನೆಂಟ್ ಸೊಲ್ಯೂಷನ್ ಬೇಕಾಗಿದೆ.
ಇಲ್ಲಿ ಇನ್ನೊಂದು ಏನಾಗಿದೆ ಅಂದ್ರೆ, ಫಾರೆಸ್ಟ್ ಸಂಬಂಧಪಟ್ಟಂತ ಜಮೀನ ನಮ್ಮ ರೈತ ಕೇಳ್ತಾ ಇಲ್ಲ. ಇವ್ರು ಇವತ್ತು ಇದೊಂದು ಕೊಟ್ರಲ್ಲ, ಇದು
ಹ್ಞೂ ಸರ್,
ಮೂರು ಎಕರೆ ಒಳಗಡೆ
ಸರ್ಕಾರಿ ಖರಾಬನ್ನ ಸರ್ಕಾರಿ ಜಮೀನು ಒತ್ತುವರಿ ಮಾಡ್ಕೊಂಡಿದಾರಲ್ಲ, ಅದು ಅದನ್ನ ಖಾಲಿ ಮಾಡ್ಸಕ್ ಕೊಟ್ಟಿದ್ದಾರೆ ರೈತರು.
ಹೌದು ಸರ್. ಮತ್ತೆ
ಅದಕ್ಕೆ ಸಮಾಧಾನ ಇಲ್ಲ.
ನಾನು ಹೇಳೋದು ಈ ಪಾಯಿಂಟ್ ಇದೇ ಸರ್, ಅರಣ್ಯ ಒತ್ತುವರಿ ಮತ್ತು ಆತನ ಪಟ್ಟಾ ಜಮೀನು ಸೇರಿ ಮೂರು ಎಕರೆಗಿಂತ ಕಡಿಮೆ ಇರುವ ಅರಣ್ಯ ಒತ್ತುವರಿದಾರರನ್ನು ಒಕ್ಕಲುಗೊಳಿಸಬಾರದು.
ಅದೊಂದು ವಿಷಯ, ಅದೊಂದು ವಿಷಯ.
ಇದೇ ಬಂದ್ಬಿಡ್ತಲ್ಲ,
ಇದು ಹೋದೇ ಇಲ್ಲ ಸರ್,
ಇಲ್ಲ, ಇದು separate,
it is the main point.
ಇದು ಸಪ್ರೇಟ್ ಸರ್, ಇದು ಸಪ್ರೇಟು, ಫಾರೆಸ್ಟ್ ಇದು
ಇದು ಅರಣ್ಯ ಇಲಾಖೆಗೆ ಸಂಬಂಧಪಟ್ಟಂಗೆ.
ಅಲ್ಲ ಸಾಹೇಬ್ರು ಹೇಳ್ತಿರೋದು ಎಕ್ಸ್ಟೆಂಟ್ ಅಲ್ಲೇ ಕವರ್ ಆಗೋಯ್ತಲ್ಲ ಅಂತ ಹೇಳ್ತಿರೋದು.
ಗೋಮಾಳ ಸಪ್ರೇಟ್.
ಇಲ್ಲ ಇಲ್ಲ ಸರ್, ಸರ್ ಸರ್ ಇದು ಅರಣ್ಯ ಇಲಾಖೆಯಲ್ಲಿ ಮೂರ್ ಎಕರೆ ಒತ್ತುವರಿ ಆಗಿದ್ದಾರೆ ರೈತ ಅವನು.
ಹೌದಣ್ಣ,
ಇದು ನೋಡಿ, ಹೌದು, ಇಲ್ಲ ಇಲ್ಲ, ಅದು ಬಿಟ್ಟು ಬೇರೆ ಇದ್ದಾರೆ.
ಇವರೆಲ್ಲ ಅವರೇ
ಅದು ಬಿಟ್ಟು
ಎಲ್ಲ ಗೋಮಾಳದಲ್ಲಿ ಇದ್ದಾರೆ ಎಲ್ಲ.
ಎಲ್ಲಾರೇನು ಬರೋಲ್ಲ ಅಂತ ನಾನು ಹೇಳ್ತಾ ಇದ್ದೀನಿ, ನೀನ್ ಅರ್ಥ ಆಗ್ತಾ ಇಲ್ಲ.
ಅದು ಅದು ಒಂದು ಅದು ಒಂದು ಇನ್ನೊಂದು ಕಡೆ ಏನಾಗಿದೆ, ಸರ್ಕಾರಿ ಖರಾಬ್ ಜಮೀನಲ್ಲಿ ಒತ್ತುವರಿ ಮಾಡ್ಕೊಂಡು ಗಿಡ ಹಾಕೊಂಡು ನಮ್ದು ಅಂತ ಇದಾರಲ್ಲ, ಅದನ್ನು ನಮ್ದೇ ಅಂತ ಇದಾರೆ.
ಅದು ಮಾಡ್ಬಾರ್ದು, ಅದು ಐತೆ ಐತಲ್ಲ,
ಸರ್, ಈಗ ದಯವಿಟ್ಟು ಒಂದು ನಿಮಿಷ ಸರ್, ಅಣ್ಣ ಅವರು ಚೆನ್ನಾಗಿ ಹೇಳ್ತಾ ಇದ್ದಾರೆ.
ಈ ಕಡೆ ಈ ಕಡೆ
ಈಗ ಅರಣ್ಯ ಇಲಾಖೆಯಲ್ಲಿ ಒರಿಜಿನಲ್ ಅರಣ್ಯ ಇಲಾಖೆ ಏನಿದೆಯೋ ಅದರಲ್ಲಿ ಮೂರು ಎಕರೆ ಒಳಗಡೆ ರೈತರು ಒತ್ತುವರಿ ಮಾಡ್ಕೊಂಡಿದ್ರೆ ಅವ್ರಿಗೆ ಬಿಡಬೇಕು ಅನ್ನೋದು ಅದು ಪ್ರತ್ಯೇಕ.
ಅದು ಇದೆ.
ಆದ್ರೆ ಕಂದಾಯ ಇಲಾಖೆಯಲ್ಲಿ ಇದ್ದಂತ ಜಮೀನನ್ನ ಗೋಮಾಲ ಇದೆ, ಕಂದಾಯ ಅಂತೇಳಿ ಬೇರೆ ಬೇರೆ ಟೈಟಲ್ಸ್ ಅಲ್ಲಿ ಇದೆ ಸರ್.
ಗೋಮಾಳ ಜಮೀನು
ನಾಲ್ಕಾರು ಟೈಟಲ್ಸ್ ಇದ್ದಾವೆ ಕೋಲಾರ ಜಿಲ್ಲೆ. ಆ ಟೈಟ್ಲಲ್ಲಿ ಇದ್ದಂತ ಭೂಮಿಯನ್ನ ಸರ್ಕಾರಗಳು ಬಂದಂತ ಸಂದರ್ಭದಿಂದ ಮೊನ್ನೆ ಮೊನ್ನೆವರೆಗೂ ಕೂಡ ಹಲವಾರು ಸಂದರ್ಭಗಳಲ್ಲಿ ನಿಮ್ಮ ಸರ್ಕಾರಗಳ ಆದೇಶದ ಮೇರೆಗೆ ರೈತರಿಗೆ ಒಂದ್ ಎಕರೆ, ಅರ್ಧ ಎಕರೆ, ಮೂರ್ ಎಕರೆ, ನಾಲ್ಕು ಎಕರೆ ಮಂಜೂರು ಮಾಡಿದ್ದಾರೆ. ಆ ಜಮೀನಿಗೂ ಅರಣ್ಯ ಇಲಾಖೆಯವ್ರಿಗೂ ಸಂಬಂಧ ಇಲ್ಲ. ಅದು ಕಂದಾಯ ಇಲಾಖೆಗೂ ನಮ್ಮ ರೈತರಿಗೂ ಇರ್ತಕ್ಕಂಥ ಸಂಬಂಧ. ಅದನ್ನ ಇವತ್ತು ರೈತರನ್ನ
ಮಂಜೂರಾಗಿದೆ ಸರ್. ಹಿಂದೆ ಎಲ್ಲ ನಾವು ಅಕ್ರಮ ಸಕ್ರಮದಲ್ಲಿ ಯಾರೆಲ್ಲ ಇದ್ದಾರಲ್ಲ ಸರ್, ಮಂಜೂರು ಆಗಿದೆ ಸರ್. ಅದ್ರೊಳಗೆ ಕೆಲವು ದುರಸ್ತು ಆಗಿದೆ ಸರ್, ಇನ್ ಕೆಲವು ದುರಸ್ತಾಗಿಲ್ಲ, ಅವರು ಅದೇ ಸ್ವಾಧೀನದಲ್ಲೂ ಇದ್ದಾರೆ ಸರ್. ಪಾಣಿ ಯಾರಿಗೆ ನಾವು ಗ್ರಾಂಟ್
ರೈತರ ಹೆಸರಲ್ಲಿ ಸರ್, ಪ್ರೆಸೆಂಟ್ ರೈತರ
ಗ್ರ್ಯಾಂಟ್ ಮಾಡಿದವ್ರ ಹೆಸರಲ್ಲಿ ಇದೆ ಸರ್. ಬಟ್ ಈಗ ನಾವು ಅಲ್ಲಿ ಮೆಜರ್ಮೆಂಟ್ ಮಾಡಿದಾಗ ಏನಾಗ್ತಾ ಇದೆ, ಅದು ಆ ಫಾರೆಸ್ಟ್ ಸೇರಿದ್ದು ಅಂತ ಫಾರೆಸ್ಟ್ನವ್ರು ಹೇಳ್ತಿರೋದು. ಹಿಂದೆ ಈ ಫಾರೆಸ್ಟ್ ಬೌಂಡ್ರಿ ಒಳಗಡೆನೆ ಮಂಜೂರು ಆಗೋಗಿದೆ, ದುರಸ್ತು ಆಗೋಗಿದೆ.
ಎಲ್ಲಿ ಮ್ಯಾಪಲ್ಲಿ ಕೊಡಪ್ಪ.
ಆ ವಿಚಾರನ ನಾವೀಗ ಫೈನಲ್
ಜಾಯಿಂಟ್ ಸರ್ವೆ ಮಾಡಿದ್ರ?
ಜಾಯಿಂಟ್ ಸರ್ವೆ ಒಂದು ಮಾಡಿದೆ ಸರ್. ಇವ್ರು ಹೇಳಿದ ಊರನ್ನ
ಸರ್,
ಎಸ್ I T ಆಗಿದೆ. ಈಗ ಎಸ್ I T ನಲ್ಲಿ ಹೇಳೋ ಪ್ರಕಾರ ಪ್ರತಿ ಇಂಥವನ್ನೆಲ್ಲ ಗುರುತಿಸ್ಬಿಟ್ಟು ರೆಕಮೆಂಡೇಶನ್ಸ್ ನ ನೀವು ರಾಜ್ಯ ಸರ್ಕಾರದ ಎಸ್ ಐ ಟಿ ಮುಂದೆ ಸಲ್ಲಿಸಬೇಕು ಅಂತಿದೆ.
ಎಸ್ I T ಅವರಲ್ಲಿ ಕಳಿಸಿ ಮಾಡುವಂಥ ಅವಶ್ಯಕತೆ ಇಲ್ಲ ಅಂತ
ಇಪ್ಪತ್ತೇಳು ಹತ್ತಕ್ಕೆ ಅವರು ಕೊಟ್ಟಿದ್ದಾರೆ ಸರ್. ಇದ್ರೊಳಗಡೆ ಇಷ್ಟು ಏನೇನು ಕ್ರಮ ವಹಿಸಬೇಕು ಅಂತ ಹೇಳಿದ್ರೆ ನೋಡಿ, ಆರನೇ ಪಾಯಿಂಟ್ ಅವ್ರ ಕೆಲಸ ಕಾರ್ಯವ್ಯಾಪ್ತಿ ಉಪ ಅರಣ್ಯ ಸಂರಕ್ಷಣಾಧಿಕಾರಿಗಳು ಅಧಿಸೂಚಿತ ಅಂದ್ರೆ ನೋಟಿಫೈಡ್ ಫಾರೆಸ್ಟ್ ಅಂದ್ರೆ ಕಂದಾಯ ಇಲಾಖೆಯಿಂದ ಖಾಸಗಿ ವ್ಯಕ್ತಿಗಳು, ಖಾಸಗಿ ಸಂಸ್ಥೆಗಳು ಹಾಗೂ ಸರ್ಕಾರಿ ಸಂಸ್ಥೆಗಳಿಗೆ ಹಂಚಿಕೆ ಮಂಜೂರು ಮಾಡಲಾಗಿರುವ ಪ್ರದೇಶಗಳ ಲಭ್ಯವಿರುವ ಪಟ್ಟಿಯನ್ನು ಜಿಲ್ಲಾ ಮಟ್ಟದ ವಿಶೇಷ ತನಿಖಾ ತಂಡಕ್ಕೆ ಒದಗಿಸತಕ್ಕದ್ದು ಯಾರು ಡಿ ಎಫ್ ಅವರು. ಆದರೆ ಸದರಿ ಪಟ್ಟಿಯಲ್ಲಿನ ಮಾಹಿತಿಯನ್ನು ಪರಿಗಣನೆಗೆ ಮಾತ್ರ ಬಳಸತಕ್ಕದ್ದು, ಯಾವುದೇ ಕಾರಣಕ್ಕೂ ಸದರಿ ಪಟ್ಟಿಯನ್ನು ಅಂತಿಮವೆಂದು ತೀರ್ಮಾನಿಸತಕ್ಕದ್ದಲ್ಲ. ಜಿಲ್ಲಾ ಮಟ್ಟದ ವಿಶೇಷ ತನಿಖಾ ತಂಡಕ್ಕೆ ಲಭ್ಯವಾಗುವ ಅರಣ್ಯ ಹಾಗೂ ಕಂದಾಯ ದಾಖಲೆಗಳನ್ನು ಪರಿಶೀಲಿಸುವ ಮೂಲಕ ಅಂತಿಮ ಪಟ್ಟಿ ಸಿದ್ಧಪಡಿಸಿ ಸೂಕ್ತ ಶಿಫಾರಸನ್ನು ರಾಜ್ಯ ಮಟ್ಟದ ವಿಶೇಷ ತನಿಖಾ ತಂಡಕ್ಕೆ ಸಲ್ಲಿಸತಕ್ಕದ್ದು.
ಇದು ಮಾಡಿದ್ದೀರಾ?
ಇದು ನಾವು ಮಾಡ್ತಾ ಇದ್ದೀವಿ. It is in the process.
ಮಾಡಿಲ್ಲ.
ನಡೀತಾ ಇದೆ. ಮೊದಲನೇ ನೋಡಿ, ಎಸ್.
S I T final report ಮಾಡಿ
ಇನ್ನು ಮಾಡಿಲ್ಲ. ಸ್ಟೇಟ್ ಕಳಿಸ್ಬೇಕು, ಇನ್ನು ಕಳಿಸಿ ಕಳಿಸಿಲ್ಲ. It is in the process.
ಕಳ್ಸೋದ್ರೊಳಗಡೆ ಏನು ಅರ್ಜೆಂಟ್?
ಅದೇ ಅವರು, ನಾವು ಅದನ್ನೇ ಅವ್ರಿಗೆ ಹೇಳ್ತಾ ಇರೋದು ಸರ್.
ಇರಿ, ಇರಿ,
ಇರಿ, ಇರಿ, ಇರಿ. ನಾವು ಅವ್ರಿಗೆ ಇವೆಲ್ಲ ಆಗೋವರೆಗೂ ಅವ್ರನ್ನ ಒಕ್ಕಲೆಬ್ಸೋ ಕೆಲಸ ಮಾಡೋದು ಬೇಡ.
ಎಲ್ಲ ಮಾತಾಡ್ಬೇಡ್ರಪ್ಪ.
ಕಳ್ಸೋದ್ರೊಳಗಡೆ ಏನು ಅರ್ಜೆಂಟ್ ಅಂತ ಅವ್ರಿಗೆ ಪ್ರಶ್ನೆ ಕೇಳಿಲ್ಲ.
ನಾನು ಕೇಳಿದ್ದೀನಿ ಸರ್, ಅವ್ರೇನ್ ಹೇಳ್ತಾರೆ?
ಇನ್ನೊಂದು ಇದೆ, ಒಂದೇ ನಿಮಿಷ. ಅವರು ಡಿ ಸಿ
ಜಿಲ್ಲಾ ಮ್ಯಾಜಿಸ್ಟ್ರೇಟ್.
ಹೌದು, ಅವ್ರ ಆಕ್ಷನ್ ತಗೋಬೇಕು. ಅವ್ರ ಮಾತಿಗೆ ಬೆಲೆ ಇಲ್ಲ.
ಅದಕ್ಕೆ
ಮಾಹಿತಿ ಕೊಡ್ತಾ ಇದ್ದಾರೆ, ಕೇಳಿ ಅವ್ರಿಗೆ. ಒಂದು ಮಾಹಿತಿ ಬರುತ್ತೆ ಸರ್, ಕೇಳಿ.
ಇಲ್ಲ ಇಲ್ಲ.
ಬಂದಿದ್ದು ನನ್ನ ಹತ್ರ ನಾನು ಹೇಳಿದೆ ಮುಂದೆ ಇಲ್ಲಮ್ಮ, ನೀನು ಹಂಗೆಲ್ಲ ಮಾಡೋಂಗಿಲ್ಲ, ಮುಂದಕ್ಕೆ ಹಾಕ್ಬೇಕು, ನಾನು ನಾಳೆ ಕೆ ಡಿ ಪಿ ಅವ್ರು ಮಾತಾಡ್ತೀನಿ. ಫಾರ್ your ನಿಮಗಿರೋ ಜಿಲ್ಲಾ ಮಟ್ಟದಲ್ಲಿ ನೀವು S I T form ಮಾಡಿ, ಆ ಫಾರ್ಮ್ ಆದಂಥ ರಿಪೋರ್ಟನ್ನು ರೈತರುಗಳು ಹಾಕೊಂಡವರು, ಯಾರು ಹಾಕೊಂಡವರು ಅದನ್ನು ತಗೊಂಡು ಸ್ಟೇಟ್ ಲೆವೆಲ್ ಕಮಿಟಿ ಅಲ್ಲಿ ಸ್ಟೇಟ್ ಲೆವೆಲ್ ಅವರು ಡಿಸೈಡ್ ಮಾಡ್ತಾರೆ.
S I T form ವೆರಿಫಿಕೇಶನ್ ಮಾಡಿ ಶಿಫಾರಸು ಮಾಡಿ ಕಳಿಸ್ಬೇಕು. ಅವರು ಅಂತಿಮ ತೀರ್ಮಾನ.
ಅಂತಿಮ ತೀರ್ಮಾನ ಫಾರೆಸ್ಟ್
ಎಕ್ಸಾಕ್ಟ್ಲಿ ಎಕ್ಸಾಕ್ಟ್ಲಿ ಎಕ್ಸಾಕ್ಟ್ಲಿ.
ಒಳಗಡೆ ಇವ್ರಿಗೆ
ಅದು ನಾನು ಹೇಳಿದೆ.
ಸರ್, ಇವ್ರು ಹೋಗೋದಕ್ಕಿಂತ
ಅದಕ್ಕೆ ನಾನು ಹೇಳ್ದೆ, ಅವ್ರು ಇಲ್ಲ, ನಾವು ಪ್ಲಾಂಟೇಶನ್ ಮಾಡಬೇಕು, ಅವ್ರು ಒಕ್ಕಲೆಬ್ಸಿದೀವಿ, ನಮ್ಮ ಜಾಗ ಅದು ಅಂತ ಅವ್ರು ಹೇಳ್ತಾರೆ. ಮೊದಲನೇ
ಸಾಕ್ಷಿ ನಾಶ ಮಾಡ್ತಾರೆ ಸರ್ ಎಸ್ I T ಇದ್ರಲ್ಲಿ.
ನಾನೀಗ ನಾನು ಹೇಳ್ತಾ ಇದ್ದೀನಿ, ಇದರ ಎಲ್ಲ ಈಗ ನೀವು ಯಾರು ದಯವಿಟ್ಟು ಚಿಂತೆ ಮಾಡುವಂಥ ಅವಶ್ಯಕತೆ ಇಲ್ಲ.
ಎಲ್ಲ ಎಲ್ಲ ಆಗುತ್ತೆ ಸರ್.
ನಾನು ಇವಾಗ ಒಳಗಡೆ ಕೂತ್ಕೊಂಡು ಆದೇಶ ಮಾಡ್ತೀನಿ. ಈ ಎಸ್ ಐ ಟಿದು ಓದಿದ್ರಲ್ಲ, ಇದು ಯಾರ್ಯಾರು ಮಾಡಿದ್ದಾರೆ, ಸಪೋಸ್ ಮಾಡಿದ್ರೂ ಸಹ ಅದನ್ನು ಇವರು ಒಕ್ಲೆಬ್ಸಂಗಿಲ್ಲ.
ಹೌದೌದು ಸರ್. ಎಸ್ ಐ ಟಿ ಮುಗಿಸುವವರೆಗೂ.
ಎಸ್ ಐ ಟಿ ತಗೊಂಡು ರಾಜ್ಯ ಮಟ್ಟದ ಎಸ್ ಐ ಟಿ ಐತೆ, ಅವರಿಗೆ ಶಿಫಾರಸ್ ಮಾಡಿ ಅವರು ಫೈನಲ್ ಮಾಡಿ, ಬೈತಿ ಸುರೇಶ್ ತಪ್ಪ, ಅನಿಲ್ ತಪ್ಪ ಅಂದರೆ ಉದಾಹರಣೆ ನಿಮ್ಮ ತಪ್ಪ ಅವ್ರ ತಪ್ಪ ಅವ್ರ ತಪ್ಪ ಅಂತ ಅವ್ರು ಹೇಳೋ ತನಕ ಇವ್ರು ಯಾರು ಒಕ್ಕಲೆಬ್ಬಿಸ್ಬಾರ್ದು.
ಹಾಂ ಎಸ್, ಅವರು ಫೈನಲ್. ಎಸ್
ಅದನ್ನು ನಾನು ಮಾಡ್ತೀನಿ. ನಾನೀಗ ಮಾತಾಡಿ ಉಳ್ದಂಗೆ ಅದೊಂದು ಪಾಯಿಂಟ್ ಒಂದಾಯಿತು. ತಕ್ಷಣ
Sir, S C S T others,
ಅಣ್ಣ ಆಮೇಲೆ ಆಮೇಲೆ
ಒಂದು ಒಂದು ನಿಮಿಷ ಹೇಳ್ಬಿಡ್ತೀನಿ
S C S T sir.
ಸಾಹೇಬ್ರೆ,
ನಾನು ನಾನು ಹೇಳ್ಬಿಡ್ತೀನಿ. ಅದೊಂದು ವಿಚಾರ ಆಯಿತು. ಅವರು ಬರಂಗಿಲ್ಲ ಈಗ, ಅವರು ಪ್ಲಾಂಟೇಶನ್ನು ಮಾಡೋಂಗಿಲ್ಲ. ಅದ್ರ ಜೊತೆಯಲ್ಲಿ ಈಗ ಮೂರು ಎಕರೆದು ಒಂದು ಐತೆ, ಮೂರು ಎಕರೆ ತನಕ ನಿಮ್ಗೆ ಯಾರಿಗೂ ಸ್ಯಾಂಕ್ಷನ್ ಆಗಿದೆ ಅವ್ರನ್ನೂ ನೀವು ಒಕ್ಲೆಬ್ಸಂಗಿಲ್ಲ ಅಂತಲೂ ಅದನ್ನು
ಸರ್, ಆ ಪಾಯಿಂಟು ಎಂಟನೇ ಪಾಯಿಂಟಲ್ಲಿದೆ ನೋಡಿ ಸರ್. ಒಂದು ವೇಳೆ ಏನಾದರೂ ಸರ್ಕಾರ ಇದಕ್ಕೆ ಅರಣ್ಯ ಇಲಾಖೆಯನ್ನು ಅರಣ್ಯ ಜಮೀನನ್ನು ಮಂಜೂರು ಮಾಡಿದರೆ ಅದು ಸಾರ್ವಜನಿಕ ಹಿತದೃಷ್ಟಿಯಿಂದ ಸರಿ ಕಂಡು ಬಂದಲ್ಲಿ ಅದಕ್ಕೆ ಗೈಡೆನ್ಸ್ ವ್ಯಾಲಿ ಕಟ್ಟಿಸ್ಕೊಂಡು ಅದು ನೀವು ಶಿಫಾರಸು ಮಾಡಬೇಕು, ನೀವು ತೀರ್ಮಾನ ಮಾಡಂಗಿಲ್ಲ ಅಂತ ಹೇಳಿ.
ಈಗ ಎಲ್ಲ ರಿಪೋರ್ಟ್ಸು ತಗೊಂಡು ನೀವು ಸ್ಟೇಟ್ಗೆ ಹಾಕ್ಬಿಡಿ, ಸ್ಟೇಟ್ಗೆ ಹಾಕ್ಬಿಡಿ.
ಎಕ್ಸಾಕ್ಟ್ಲಿ ಸ್ಟೇಟ್ ಹೋಗ್ಬೇಕು. Yes sir, yes sir,
Till do a resolution here.
yes, till the completion of the S I T work.
ಅವ್ರು ಯಾರು ಅದು till the completion. ಈಗ ಯಜಮಾನ್ರೆ, ಈಗ ಎಲ್ಲ ಕಂಪ್ಲೀಟಾಗಿ ನೀವೇನು ತಲೆ ಕೆಡಿಸ್ಕೊಬೇಕಾದ ಅವಶ್ಯಕತೆ ಇಲ್ಲ. ಅದು ಪೊಲೀಸ್, ನೀವು you have to protect the farmers. Even though it's your your department, ಸರ್ಕಾರದ ಆದರೂ should not bother, should protect the farmers. ಅವ್ರು ತಪ್ಪು ಮಾಡಿದರೆ ಸ್ಟೇಟ್ ಲೆವೆಲ್ ಕಮಿಟಿ ತೀರ್ಮಾನ ಮಾಡಿ, ಆಮೇಲೆ ಕೋರ್ಟ್ ಇರ್ತದೆ, ಕಾನೂನು ಇರ್ತದೆ, ಆಮೇಲೆ ನಾವು ಹೋರಾಟ ಮಾಡೋಣ. ಡಿ ಸಿ ಅವ್ರು ನಿಮ್ಗೆ ಅಧಿಕಾರ ಇದೆ, ಇದನ್ನು ರೈತರಿಗೆ ಕೊಡುವಂಥ ಅಧಿಕಾರ ನಿಮಗಿದೆ.
Yes.
Sir, act ಹೇಳುತ್ತೆ ಸರ್ ಇನ್ನೊಂದು S
sir
D C ಮಾತಾಡ್ತಾರೆ ಬಿಡಿ, ತಲೆ ಕೆಡ್ಸ್ಕೊಳ್ಳೋದು ಬೇಡ.
C S T.
ಸರ್ ಆಮೇಲೆ ಸಾಹೇಬ್ರೆ ಒಂದೇ ಒಂದು ವಿಷಯ
ಅಣ್ಣ
ಯಾರು ಈಗ ನಾನು ನಾನೇ ಹೇಳ್ಬಿಡ್ತೀನಿ ನಿಮ್ಮ ಪರವಾಗಿ, ನಾನು ರೈತನೇ, ಇದು ನಮ್ಮೂರ ಕಡೆ ಎಲ್ಲ ಸಿಟಿ ಆಗೋಗೋದು, ಏನು ಮಾಡೋದಿಲ್ಲ.
ಅಣ್ಣ ಆಮೇಲೆ ಹೌದಣ್ಣ ಹೌದಣ್ಣ
ನೀವು ಯಾರು ತಲೆ ಕೆಡ್ಸ್ಕೊಂಬೋದು ಅದು ಅವಶ್ಯಕತೆ ಇಲ್ಲ. ಅವರು ಫಾರೆಸ್ಟವರು ಅವ್ರು ಏನಾದರೂ ಹೇಳ್ಕೊಳ್ಳಿ, ಡೆಪ್ಟಿ ಕಮಿಷನರ್ ಎಲ್ಲೇ ಇದ್ದಾರೆ, ಅವರು ಇದೆ ಜಡ್ಜ್, ಜಿಲ್ಲಾ ಮ್ಯಾಜಿಸ್ಟ್ರೇಟ್, ಅವ್ರಿಗೆ ಅಧಿಕಾರ ಇದೆ. ಯಾವುದು ಸರ್ಕಾರಿ ಜಮೀನು, ಯಾವ್ದು ಫಾರೆಸ್ಟ್ ಜಮೀನು, ಯಾವ್ದು ಖಾಸಗಿ ಜಮೀನು, ಟೀಮ್ ಡಿಸೈಡ್. ಸ್ಟೇಟ್ ಲೆವೆಲ್ಗೆ ಹೋಗಲಿ, ಅಲ್ಲಿ ತೀರ್ಮಾನ ಮಾಡ್ಕೊಂಡು ನಿಮ್ಮ ಪರವಾಗಿ ಏನು ಶಿಫಾರಸುಗಳು ಮಾಡಬೇಕು ಅದನ್ನು ನಾನೂ ಮಾಡ್ತೀನಿ, ಡಿ ಸಿ ಅವರು ಮಾಡ್ತಾರೆ. ನಿಮ್ಮ ಜಮೀನು ಕಾನೂನುಬದ್ಧವಾಗಿದ್ರೆ ನಿಮ್ಗೆ ಯಾರು ತೊಂದರೆ ಕೊಡುವಂಥದ್ದಿಲ್ಲ.
ಅಣ್ಣ ಅದೊಂದು ಕಡೆ ಆಯ್ತಣ್ಣ. ಮತ್ತೆ ರೈತರಿಗೆ ಸರ್ವೆ ನಂಬರಲ್ಲಿ ಮರ ಕಟ್ ಮಾಡಿದ್ರೆ ಅರಣ್ಯ ಅಧಿಕಾರಿಗಳು ತೊಂದರೆ ಕೊಡಂಥದ್ದು. ಯಾಕೆಂತಂದ್ರೆ ಇವತ್ತು ಮದುವೆಗೆ ಮತ್ತೊಂದು ಯಾವುದೋ ಒಂದು ಮರ
ಇಲ್ಲ, ಅದೇನು ರೂಲ್ಸ್ ಇರ್ಬೇಕು ನೋಡಿ. ಅದೇನು ಆ ವಿಚಾರ
ಆಮೇಲೆ ಸರ್ ಒಂದೇ ಸರ್ ಒಂದೇ ಸರ್
ಅಲ್ಲ ಅಲ್ಲ ಅಣ್ಣ, ರೈತರ ಹತ್ರ ಹಣ ತಗೊಳ್ತಾರೆ ಅಂತ ಹೇಳ್ತೀನಿ.
ಸ್ಮಾಲ್
ಇರೋ ಏನಾಗಿದೆ,
ವಿಷಯ
ರೈತರ ಹತ್ರ ಹಣ ತಗೊಳ್ತಾರ, ರೈತರು ಕಟ್ ಮಾಡ್ಕೊಂಡು ಅಂತಂದ್ರೆ ಮರ ಮೂವತ್ತೈದು ಸಾವಿರ ಹಣ ತಗೊಳ್ತಾರ ಫಾರೆಸ್ಟ್ ಆಫೀಸರ್ಗಳು ಹೇಳ್ತೀನಿ.
ಫೋನ್ ಫೋನ್ ಪೇ ಮಾಡಿಸ್ಕೊಂಡ್ಬಿಟ್ಟಿದ್ದಾರೆ ಫಾರೆಸ್ಟ್ ಆಫೀಸರ್ ಸಸ್ಪೆಂಡ್ ಬಿಟ್ಟಿದ್ದಾರೆ.
ಮರಗಳು ಹೊಡಿಯೋದಕ್ಕೆ ಫಾರೆಸ್ಟ್ ಪರ್ಮಿಷನ್ ತಗೊಂಬೇಕು,
ಫೋನ್ ಪೇ ಮಾತಾಡೋಣ ಇರಿ. ಫೋನ್ ಪೇ ನಾವು ಮೀಟಿಂಗ್ ಅಲ್ಲಿ ಮಾತಾಡ್ತೀವಿ.
ಅಣ್ಣ ಅದು ಪರ್ಮಿಷನ್ ಬೇಡ.
ಪರ್ಮಿಷನ್ ಪರ್ಮಿಷನ್ ತಗೊಂಬೇಕು.
ಫಾರೆಸ್ಟ್ ಫಾರೆಸ್ಟ್ ಒಂದು ದಿವಸ ಒಂದು ದಿವಸಕ್ಕೆ ಎರಡೆರಡು ಗಾಡಿ ಹೊರಗಡೆ ಕಟ್ತಾರೆ ಅಂತ ಹೇಳ್ತೀನಿ.
ಹೇಳೋದು ಅರ್ಥ ಆಗ್ತಾ ಇಲ್ಲ ರೀ.
ಹಾ
ನಾವು ಇದು ಪ್ರಮುಖವಾದ ವಿಚಾರ ಬಿಟ್ಬಿಟ್ಟು ಇದು ಯಾವ್ದೋ ಫೋನ್ ಪೇ ಏನಪ್ಪ ಸ್ಮಾಲ್ ಥಿಂಗ್ ಇದು.
ಅಲ್ಲ ಅಣ್ಣ ಹೇಳ್ತೀನಿ ಹೇಳ್ತೀನಿ ಫಾರೆಸ್ಟ್ ಆಫೀಸರ್ ಕಳ್ದಾಗ್ಬಿಡಲ್ಲ ಹೇಳ್ತೀನಿ, ಅಧಿಕಾರಿಗಳು ಹೇಳ್ತೀನಿ.
ಇರಿ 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 ಇರಿ.
ಮಾಡ್ರಿ,
ಅಲ್ಲಲ್ಲ, ದಯವಿಟ್ಟು ಅಧಿಕಾರಿಗಳು ಮಾಡ್ತಾರೆ. ಏನಾಗಿದೆ ಅಂದ್ರೆ ರೈತರಿಗೆ
ಡೈವರ್ಟ್ ಮಾಡ್ತಾವ್ರೆ ನಿಮ್ಮವರು. ಡೈವರ್ಟ್ ಮಾಡ್ಬೇಡ್ರಿ ರೀ.
ಇರಿ ಇರಿ,
ಯಾವ್ದೋ ಎರಡು ಮರದ್ದು ನೀನು ಒಂದ್ ಸಾವಿರ ರೂಪಾಯಿ ಹೇಳ್ತೀಯ, ನಾನೇ ನಿಂಗೆ ಕೊಟ್ಬಿಡ್ತೀನಿ ಬಿಡು, ಅದೆಲ್ಲ ಪ್ರಶ್ನೆ.
ಈ ಜಮೀನ್ದಾಗ್ಲಿ
ಜಮೀನ್ದಾಗ್ಲಿ ರೀ ಏನಪ್ಪ
ಅಣ್ಣ, ಅದೊಂದೇ ಅಲ್ಲ, ಈ ರಸ್ತೆ ಬದಿಗಳು ಕಟ್ ಮಾಡ್ತಾರಲ್ಲ ಅಣ್ಣ.
ಇರಿ ಇರಿ sir, please sir,
brother, divert ಮಾಡ್ಬೇಡಿ ವಿಚಾರ. ರೈತರು ಜಮೀನು ಉಳ್ಸಕ್ ಹೋಗತ್ರ ನಾವು ನೀನು ಮರ ಕಟ್ ಮಾಡ್ತಾರಲ್ಲ
Sir
ಇಲ್ಲ ಇಲ್ಲ,
ಕ್ಲೀನಾಗಿ ಅದು
sir please sir.
ಹೋರಾಟನೇ.
nineteen forty one ಮಾಡಿದಾರೆ ಸರಿ ಸರ್, ಒಂದು
ಇರೋಣ ಅಲ್ಲಿ ನೋಡು ಕ್ಯಾಮ್ರಾಗಳು ಅದಕ್ಕೆ
ಏ ಚೆನ್ನಾಗಿತ್ತು ಮಾತಾಡಿದ್ದು, ಸಾಕು ಅಷ್ಟೇ. ಅವ್ರು ಹೇಳಿದಾರೆ ಸಾಕು
ನೈನ್ಟೀನ್ ಫಾರ್ಟಿ
ನಾವು ಮಾತಾಡ್ತಾ ಇದ್ದೀವಿ, ಇರಿ ಹಂಗೆ.
ಬಿಡಿ
ಮಾಡಿದ್ದಾರೆ ಸರ್. ಅದ್ರ ಪ್ರಕಾರ ನಾನೂರ ಒಂಬತ್ತು ಎಕರೆ ಮೂವತ್ ಮೂವತ್ತೈದು ಗುಂಟೆ ಇದೆ ಸರ್.
ದೇವರಾಜ್ ಎಲ್ಲಿದ್ದಾನ? ಏ ದೇವರಾಜ್, ಅವರು ದೇವರಾಜ್ ಎ ಡಿ ಸಿ.
ಸರ್. ಆಮೇಲೆ sir sir D C sir sir
ಏ ಬರ್ರಿ ಇಲ್ಲಿ, ಬರ್ಕ ಬರ್ರಿ.
sir
sir sir ಈಗ ಈ ಇಶ್ಯೂ ಸರ್ ಜಿಲ್ಲೆದೆಲ್ಲ
ಏ ಬಾರಪ್ಪ ಇಲ್ಲಿ ಒಳಗಡೆ ಮಾತಾಡ್, ಎಲ್ರಿ ಹೋಯ್ತೀರ ರೀ, ಬರ್ಕ ಬರ್ರಿ.
ನಾನೂರ ಒಂಬತ್ತು ಎಕರೆ ಮೂವತ್ತೈದು ಗುಂಟೆ ಇದೆ ಸರ್.
ಇದೆ. ಒಂದ್ ನಿಮಿಷ ಒಂದ್ ನಿಮಿಷ
ಅವ್ರದ್ದು ನೋಟಿಫಿಕೇಶನ್ ಆಗಿರೋದು ಫಾರೆಸ್ಟ್ ಸೆಟಲ್ಮೆಂಟ್
ಪ್ರಕಾಶ್,
ಒಂದು ನಿಮಿಷ.
ಆಗಿರೋದು.
ದೇವೇಗೌಡ ಒಂದ್ ನಿಮಿಷ ಮಾತಾಡ.
ಈ ಇಶ್ಯೂ ಇಲ್ಲಿ ಏನ್ ಬಂದಿದ್ದಾರೆ, ಒಂದು ತಾಲೂಕುದು ಒಂದು ಇದೆಲ್ಲ, ಇದು ಜಿಲ್ಲೆದೆ ಎಲ್ಲ ಕಡೆ ಇದೆ.
ಜಿಲ್ಲೆ ಜಿಲ್ಲೆ
ನೀವು ಏನ್ ಎಸ್ I T ಅಂತೀರಿ, ಎಲ್ಲ ಕಡೆ ಸೇರ್ಸಿ ಒಂದ್ಸರಿ
ನಮ್ದೊಂದು
ಅಣ್ಣ, ಇದು ಸೇ ಬರೀ ಜಿಲ್ಲೆ ಅಣ್ಣ, ಇದು ನಾವು ಮಾತಾಡ್ತಾ ಇರೋದು ಅಷ್ಟು ಜಿಲ್ಲೆ,
ಹೋಗುತ್ತೆ. ಜಿಲ್ಲೆ ಜಿಲ್ಲೆ ಹೌದು ಹೌದು,
ಹೌದೌದು
ಕೋಲಾರ ಜಿಲ್ಲೆ,
ಜಿಲ್ಲೆ ಹೌದು.
ಸರ್. ಈಗ
ಜಿಲ್ಲೆ not Malur, not Kolar, not ಇಡೀ ಜಿಲ್ಲೆ.
ಇದ್ರ ಇದ್ರಲ್ಲಿ Srinivaspur ಎಲ್ಲ ಎಲ್ಲ ತಾಲೂಕು ಬಿಡೋಣ, ಎಲ್ಲ ಜಿಲ್ಲೆ ಎಲ್ಲ ಕಡೆ.
ಈಗ ನಾನು ಕೆ ಡಿ ಪಿ ಮಾಡ್ತೀನಿ ಅಲ್ಲ, ಈಗ ಒಂದ್ ನಿಮಿಷ ಕೇಳಿಸ್ಕೊಳ್ಳಿ, ನಾನು ಒಂದೇ ಒಂದು ನಿಮಿಷ ಹೇಳ್ಬಿಡ್ತೀನಿ.
ಸರ್ ಸರ್ ಒಂದು ಪಾಯಿಂಟ್ ಇದೆ ಸರ್, ನಿಮ್ಮ ಗಮನಕ್ಕೆ ಇಲ್ಲದೆ ಇರೋದು ಒಂದು ಪಾಯಿಂಟ್ ಇದೆ ಸರ್. ಸರ್ ತಮ್ಮ ಗಮನಕ್ಕೆ ಇಲ್ಲದೆ ಇರುವುದು ಒಂದು ಪಾಯಿಂಟ್ ಇದೆ sir.
ಕೆ ಡಿ ಪಿ ಮಾಡ್ತೀನಿ, ಫಸ್ಟ್ ಸಬ್ಜೆಕ್ಟ್ ಇದೇ ತಗೋತೀನಿ. ಫಸ್ಟ್ ಸಬ್ಜೆಕ್ಟ್ ಇದೇ ತಗೊಂಡು ನೀವೇನು ಆತಂಕ ಪಡೋವಂಥ ವಿಚಾರ ಇಲ್ಲ. ಇಲ್ಲಿ ಎಸ್ ಪಿ ಅವರು ಇದ್ದಾರೆ, ಇಬ್ಬರು ಎಸ್ ಪಿಗಳು ಇಲ್ಲೇ ಇದ್ದಾರೆ, ಡಿ ಸಿ ಅವರು ಇದ್ದಾರೆ.
ಬಿಡಪ್ಪ, ಅದೆಲ್ಲ ಹೇಳಿದ್ದಾರೆ, ಎಲ್ಲ ಸೇರಿಸಿ ಹೇಳಿರೋದು, ಒಬ್ಬೊಬ್ರದ್ದು ಇಂಡಿವಿಜುವಲ್ ಅಲ್ಲ.
ನಾನು ನಿಮಗೆ ನಾನು ಕೈ ಮೀರಿ ಸಹಾಯ ಏನು ಬೇಕೋ ನಾನು ಮಾಡ್ತೀನಿ. ಅವ್ರು ಯಾರು ನಿಮ್ಗೆ ಡಿಸ್ಟರ್ಬ್ ಮಾಡಬಾರ್ದು. ಆಮೇಲೆ ನೋಡೋಣ, will see.
Sir single point sir, sir please single point.
ಹೋಗಿ ಹೇಳ್ತಾ ಇದ್ದೀನಿ
ಎರಡ್ ಸಾವಿರದ ಇಪ್ಪತ್ತರಲ್ಲಿ ಲಾಕ್ ಡೌನ್ ಆಯ್ತಲ್ಲ ಸರ್, ಆ ಸಂದರ್ಭದಲ್ಲಿ ಒಂದೇ ದಿನ ಇಪ್ಪತ್ತ್ ಮೂರು ಸಾವಿರ ಎಕರೆ ಭೂಮಿ ಶ್ರೀನಿವಾಸಪುರ ತಾಲೂಕೆಂದು ಕಂದಾಯ ಇಲಾಖೆಯಿಂದ ಅರಣ್ಯ ಇಲಾಖೆಗೆ ಮರ್ಜ್ ಮಾಡಿದ್ದಾರೆ ಸರ್. ಅದರಲ್ಲಿ ರೈತರು ಇದ್ದಾರೆ, ರೈತರು ಅಲ್ದರೆ ಇನ್ನು ಸರ್ಕಾರದ ಅಧೀನದಲ್ಲೇ ಇರ್ತಕ್ಕಂಥ ಭೂಮಿನೂ ಇದೆ. ಈಗ ಆ ರೈತರ ಪರಿಸ್ಥಿತಿ ಏನಾಗಬೇಕು ಅಂತಕ್ಕಂಥ ಪ್ರಶ್ನೆ ಇದೆ ಸರ್.
ಇದೆಲ್ಲ ಚರ್ಚೆ ಮಾಡೋದಕ್ಕೆ ಸಾಹೇಬ್ರ ಜೊತೆ ಒಂದು ಮೀಟಿಂಗ್ ಮಾಡ್ತೀವಿ.
ಅಣ್ಣ. ಈಗ ಒಂದೊಂದು ನಾವು ಮಾಡೋಣ ಅಣ್ಣ.
ಒಂದು ಮೀಟಿಂಗ್ ಮಾಡಿ.
ಈಗ ಡಿ ಸಿ ಅವರೇ, ನಾನು ನಿಮ್ಗೆ ಹೇಳ್ತಾ ಇದ್ದೀನಿ, ಈಗ ಅವ್ರಿಗೂ ಹೇಳ್ತೀನಿ. ಒಂದು ಪ್ರಮುಖರು ತಗೊಂಡು ಒಂದು ಮೀಟಿಂಗ್ ಮಾಡಿ ಒಂದು ಒಂದು ವಾರ ಹತ್ತು ದಿನ ಬಿಟ್ಬಿಟ್ಟು, ಮತ್ತು ಈಗ ತಕ್ಷಣಕ್ಕೆ ಇದೇನು ಆ್ಯಕ್ಷನ್ ತಗೊಳಂಗಿಲ್ಲ.
ಓಕೆ ಓಕೆ
ಇದು ಸ್ಟೇಟ್ ಲೆವೆಲ್ ಅವ್ರ ಮೀಟಿಂಗ್ ಇದೆ.
ಡೈರೆಕ್ಷನ್ ತಗೊಳ್ಳಿ.
I give the direction it's first subject ನಿಮ್ಗೆ ತಗೋತೀನಿ.
Please sir, ಸರ್ಕಾರದಿಂದ ಒಂದು ಆದೇಶ ಹೊರಡ್ಬೇಕು ಸರ್.
ಆಯ್ತು, ತಾವು ಹೇಳಿದ
ಅದು ಮಾಡ್ತಾರೆ.
ಯಥಾಸ್ಥಿತಿ ಅರಣ್ಯ ಇಲಾಖೆಯಿಂದ ಕಂದಾಯ ಇಲಾಖೆಗೆ ಬರ್ಬೇಕು ಸರ್.
ಮಾಡೋಕ್ಕಾಗಲ್ಲ, ಆದೇಶ ಮಾಡೋಕ್ಕಾಗಲ್ಲ.
ಇಲ್ಲ, ಸಾಹೇಬ್ರ ಜೊತೆ ಒಂದು ಮೀಟಿಂಗ್ ಆಗಲಿ,
ಕೇಳ್ರಿ, ಓರಲ್ ಆಗಿ ಅವ್ರಿಗೆ ಆರ್ಡರ್ ಮಾಡ್ತೀನಿ, ಪ್ರೊಸೀಡಿಂಗ್ಸ್ ಬರೀತಾರ ಅವರು, ಯಾರು ಹೋಗಂಗಿಲ್ಲ.
ಸಾಹೇಬ್ರ ಜೊತೆಯಲ್ಲಿ ಆಗಲಿ.
ಎಸ್ ಪಿ ಇಬ್ಬರು ಎಸ್ ಪಿಗಳಿದ್ದಾರೆ, ಡಿ ಸಿನೂ ಅವರೇ.
ಪ್ರೊಸೀಡಿಂಗ್ಸ್ ಆಗ್ತದೆ ನಡವಳಿಕೆ.
ಎಸ್ I T ಸೆಂಟ್ರಲ್ಗೆ ಹೋಗ್ಬೇಕು, ಅಲ್ಲಿ ತೀರ್ಮಾನ ಮಾಡೋದು. ಆಮೇಲೆ ನೀವು ಇರಂಗಿದ್ರೆ ಇಲ್ಲಿ ಇರ್ರಿ ಬೇಕಾದ್ರೆ.
ಇಲ್ಲ ಇಲ್ಲ ಸರ್, ನಿಮ್ಮ ಹತ್ರ ಮಾತಾಡ್ಕೊಂಡು ಹೋಗ್ಬೇಕಂತ ಬಂದಿರೋದು.
ಆಯ್ತು, ಅಲ್ಲ ಅಲ್ಲ ನೀವು ಅಲ್ಲ,
ಓಕೆ ಸರ್, ಇವು
ನಮಗೆ ಒತ್ತುವರಿ ತೆರವುಗೊಳಿಸೋದನ್ನು ನಿಲ್ಲಿಸಬೇಕು.
ನಾನು ಅದೇ ಇವಾಗ ಮಾಡ್ತೀನಿ. ಈಗ ಫಸ್ಟ್ ಸಬ್ಜೆಕ್ಟ್ ಫಸ್ಟ್ ನಿಮ್ದೇ ತಗೊಳೋದು.
ಅಲ್ಲ, ಇಲ್ಲ, ಎಷ್ಟು ಹೇಳಿದ್ರು ಕೇಳ್ತಾ ಇಲ್ಲ.
First subject will take your subject.
ಜಿಲ್ಲಾಧಿಕಾರಿಗಳಿಗೆ ಅವ್ರು ಒತ್ತುವರಿ ಇದು ಮಾಡ್ತಾರೆ, ತಪ್ಪಾಗ್ತಾ
ಒಂದೇ
ಓಕೆ ಓಕೆ
ನಿಮ್ ಜೊತೆ ಇದ್ದೀನಿ, ಯಾಕೆ ಇಷ್ಟು ತಲೆ ಕೆಡ್ಸ್ಕೊತಾ ಇದ್ದೀರಾ?
ಸರ್, ನಮ್ ಜೊತೆಲಿ ಇರೋದಕ್ಕೆ ಸರ್ ನಿಮ್ ಜೊತೆಲಿ ಬಂದಿರೋದು ನಾವು.
ಇದ್ದೀನಿ.
ಒಂದು ಮ್ಯಾಪ್ ಸರ್, ಸರ್
ನೆನ್ನೆನೆ ಹೇಳಿ ಕಳ್ಸಿದ್ದೀನಿ ಅಣ್ಣ.
ಅಲ್ಲ ಸರ್,
ಈಗ ತಲೆ ಕೆಡ್ಸ್ಕೊಂಬೇಡ ಅಣ್ಣ.
ನಮ್ಮನ್ನು ಇದಕ್ಕೆ ಮ್ಯಾಪ್ ಇದೆಯಲ್ಲ,
ಅಣ್ಣ, ನಾನು ನಾನು ಹೇಳ್ತೀನಿ ಬಿಡೋಣ.
ಪ್ಲೀಸ್ ಸರ್, ಪರವಾಗಿಲ್ಲ, ನೋಡ್ಲಿ ಸಾಹೇಬ್ರು.
ಡಿ ಸಿಗೆ ಒಂದು ಮೀಟಿಂಗ್ ಮಾಡಕ್ ಹೇಳ್ತೀನಿ.
ಎಸ್ ಅಷ್ಟು ಮಾಡಿ ಸರ್.
ಡಿ ಸಿಗೆ ಇಲ್ಲ ಇಲ್ಲ ಇಲ್ಲ.
ಅಣ್ಣ ಅಣ್ಣ, ನಿಮ್ಮ ಮೇಲೆ ನಂಬಿಕೆ ಇದೆ, ನಾವು ಬೆಳಗಾರ ಪರವಾಗಿ ತುಂಬಾ ಸಹಕಾರ ಕೊಟ್ಟಿದ್ದೀರಿ, ಈಗ ಕೊಡ್ತೀರ ಅಂತ ಹೇಳಿ ನಂಬಿಕೆ ಇದೆ ಸರ್.
ಆಯ್ತು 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 ಆಯ್ತು. ನಾನು ಇರಿ.